Hello family, ನಾನಿವತ್ತು ನಿಮ್ಮ ಮುಂದೆ ನಮ್ಮ ಮಕ್ಕಳನ್ನ ತೋರಿಸ್ತಾ ಇದ್ದೀನಿ. ಯಾವ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀನಿ, ಯಾರನ್ನ ತೋರಿಸ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಟೈಮ್ ವೇಸ್ಟ್ ಮಾಡದೆ ನನ್ನ ಮಕ್ಕಳನ್ನ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನೋಡಿ, ನಾನು ನನ್ನ ಮಕ್ಕಳ ಬಗ್ಗೆ ಹೇಳಿದ್ನಲ್ಲ, ಇವರೇ ನನ್ನ ಪುಟ್ಟ ಪುಟ್ಟ ಕಂದಮ್ಮಗಳು. ಇವತ್ತಿಗೆ ನನ್ನ ಮಕ್ಕಳಿಗೆ ಟ್ವೆಂಟಿ ಟೂ ಡೇಸ್ ಆಯಿತು. ಸೊ ಹಾಗಾಗಿ ನಾನು ಇವ್ರುಗಳ ಬಗ್ಗೆ ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಕಣ್ಣೆಲ್ಲ ಓಪನ್ ಮಾಡಿದ್ದಾವೆ ನೋಡಿ, ಬಿಟ್ಟರೆ ಹೀಗೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕೊಂಡು ಹೋಗ್ತವೆ, ನಿಂತಲ್ಲಿ ನಿಲ್ಲಲ್ಲ. ಒಂದೋ ದಿವಾನ್ ಕಾಟ್ ಒಳಗಡೆ ಹೋಗುತ್ತೆ, ಒಂದೋ ಸೋಫಾ ಸೆಟ್ ಒಳಗಡೆ ಹೋಗ್ಬಿಡ್ತಾರೆ. ನಾವು ಫುಲ್ ಇವ್ರನ್ನ ಪ್ಯಾಕ್ ಮಾಡಿ ಒಂದು ಜಾಗದಲ್ಲಿ ನಾವು ಹಾಕಿ ಇಟ್ರೂ ಅವ್ರು ನಿಂತಲ್ಲಿ ನಿಲ್ಲಲ್ಲ. ನೋಡಿ ಹೇಗೆಲ್ಲ ಆಡ್ತಿದ್ದಾವೆ ಅಂತ. ಹೀಗೆ ನಿಮ್ಮ ಆಶೀರ್ವಾದ ಮತ್ತು ಪ್ರೀತಿ ಸದಾ ಇರಲಿ. ಆ್ಯಕ್ಚುಲಿ ಇವರ ಅಮ್ಮ ಇವಳು, ನಾವು ಏನೇ ಮಾಡಿದ್ರೂ ನಮಗೇನು ಮಾಡಲ್ಲ. ಇವ್ರದ್ದು ಇವಳದು ಮಗ ದೊಡ್ಡವನು ನೋಡಿ ಪಾಪ ಇಲ್ಲಿ ಕೂತಿದ್ದಾನೆ. ಇವರು ಇವ್ರು ಬಂದು ಇವರಿಗೆ ಅಣ್ಣ ಆಗಬೇಕು, ಪಕ್ಕಕ್ಕೂ ಸೇರ್ಸಕ್ಕೆ ಬಿಡಲ್ಲ ಅವಳು. ಅವರಪ್ಪ ನೋಡಿ ಅಲ್ಲೇ ಸೈಡಲ್ಲೇ ನಿಂತಿದ್ದಾನೆ, ಅವನಂತೂ ಪಾಪ ಪಕ್ಕಕ್ಕೆ ಬರಲ್ಲ. ಏನಕ್ಕಂದರೆ ಇವಳು ತುಂಬಾ, ಅವರಮ್ಮ ತುಂಬ ಸ್ಟ್ರಿಕ್ಟ್ ಆಗಿದ್ದಾಳೆ, ನಮ್ಮನ್ನ ಮಾತ್ರ ಟಚ್ ಮಾಡೋಕೆ ಬಿಡ್ತಾಳೆ. ಇನ್ನು ಯಾರೇ ಬಂದು ಟಚ್ ಮಾಡಿದ್ರು ಅವಳು ಟಚ್ ಮಾಡೋಕ್ಕೆ ಬಿಡಲ್ಲ. ತುಂಬ ಅಗ್ರೆಸಿವ್ನೆಸ್ ಜಾಸ್ತಿ ಆಗಿಬಿಟ್ಟಿದೆ ಅವಳಿಗೆ ಇವಾಗ. ಸೊ ನಮ್ಮ ಮಕ್ಕಳಿಗೆ ಏನು ನಾನು ಫುಡ್ ಕೊಡ್ತೀನಿ, ಅವ್ರು ಯಾವ ರೀತಿ ಅವ್ರದ್ದು ಬೆಳವಣಿಗೆ ಆಗ್ತಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ನನಗೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇವ್ರ ಬಗ್ಗೆ ಫುಲ್ ನಾನು ಅಪ್ಡೇಟ್ಸ್ ಕೊಡ್ತೀನಿ. ಏನಕ್ಕೆ ಅಂತಂದರೆ ನೋಡಿ, ಇವನಿಗೆ ಹೊಟ್ಟೆ ಹಸ್ತೋಗಿದೆ ಪಾಪ. ಏನಕ್ಕೆ ಅಂತಂದರೆ ಐದು ಮಕ್ಕಳು ಇರೋದ್ರಿಂದ ಇವ್ರುಗಳಿಗೆ ಅವ್ರ ಅಮ್ಮನ ಹಾಲು ಮಾತ್ರ ಸಾಕಾಗಲ್ಲ. ಸೊ ನಾವು ಬೇರೆ ಫುಡ್ ಕೊಡಲೇಬೇಕು. ಇವಾಗ ಒಂದು ಟೂ ಡೇಸಿಂದ ನಾನು ಇವರಿಗೆ ಫುಡ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯಾವ ಫುಡ್ ಕೊಡ್ತಾ ಇದ್ದೀನಿ, ಎಷ್ಟು ಟೈಮ್ ಕೊಡ್ತಾ ಇದ್ದೀನಿ ಅವರಿಗೆ ಫುಡ್, ಇದರ ಬಗ್ಗೆ ಎಲ್ಲ ನಾನು ನಿಮಗೆ ಅಪ್ಡೇಟ್ಸ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡ್ತೀನಿ. ನೋಡಿ, ಇವ್ರುಗಳಿಗೆ ತುಂಬ ಇಷ್ಟ ಆಯಿತಾ, ಬಟ್ ಇವಳು ನೋಡಿ ನೋಡೋಕ್ಕೆ ಬಿಡ್ತಾ ಇಲ್ಲ, ತುಂಬ ಅಗ್ರೆಸಿವ್ನೆಸ್ ಜಾಸ್ತಿ ಅವಳಿಗೆ. ನೋಡಿ, ಇವ್ರು ನಿಂತಲ್ಲಿ ನಿಂತ ಇಲ್ಲ, ಹಿಂಗೆ ಓಡಾಡ್ತಿದ್ದಾವೆ ಅಂತ. ಇಷ್ಟು ದಿನ ಸೈಲೆಂಟಾಗಿ ಪುಟ್ಟ ಮಕ್ಕಳಾಗಿ ಒಂದು ಜಾಗದಲ್ಲಿ ಇರ್ತಾ ಇದ್ರು. ಇವಾಗ ಕಾಲು ಬಂದಿರೋದ್ರಿಂದ ನಿಂತಲ್ಲಿ ನಿಲ್ತಾ ಇಲ್ಲ. ಆದರೆ ತುಂಬ ಕ್ಯೂಟ್ ಆಗಿದ್ದಾವೆ. ಅವ್ರುಗಳ ಆಟ ಇನ್ನು ಮುಂದೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye, take care, love you all.